ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕ್ರಿಕೆಟ್ ಒಂದು RCB ಗಲಾಟೆ, ಕಾಲ್ತುಳಿತ, ಸಾವು, ನಂತರದ ಬೆಳವಣಿಗೆಗಳು, ಹಾಗೆಯೇ ಇಕ್ಕಟ್ಟಿಗೆ ಸಿಲುಕಿರುವ ಸರ್ಕಾರ. ಈಗ ಈ ಸರ್ಕಾರದ ಮೇಲೆ ಇನ್ನೊಂದು ಪತ್ರದ ಬಾಂಬ್ ಇವತ್ತು ಬಿತ್ತು. ಅದು ವಿಧಾನಸೌಧದ DC MN ಕರಿಬಸವನಗೌಡರು ಬರೆದ ಪತ್ರ. ಆ ಪತ್ರ ಇವತ್ತು ದಿಢೀರಾಗಿ ಬಹಿರಂಗ ಆಯಿತು. ಒಂದು, ಈ ಪತ್ರ ಹೇಗೆ ಬಹಿರಂಗ ಆಯಿತು ಅನ್ನುವುದು ಒಂದು ಪ್ರಶ್ನೆ, ಆದರೆ ಇದು ಒಂದು ಪಾರ್ಟ್. ಇನ್ನೊಂದು ಪಾರ್ಟ್, ಸರ್ಕಾರ ಏನಿದೆ ಇಡೀ ಈ ಪ್ರಕರಣದ ನೀಡಲ್ ಆಫ್ ಸಸ್ಪಿಷನ್ ಸರ್ಕಾರದ ಅತ್ತ ತಿರುಗ್ತಾ ಇದೆ. ಇದರ ಎರಡು ಪಾರ್ಟ್ ನೋಡೋಣ. ಒಂದು, ಹೇಗಿದ್ದಕ್ಕಿದ್ದಾಗ ಇದು ರಿವೀಲ್ ಆಗುತ್ತೆ, ಎಕ್ಸ್ಪೋಸ್ ಆಗುತ್ತೆ, ಪತ್ರ ಹೊರಗಡೆ ಬರುತ್ತೆ. ಯಾಕೆಂದರೆ DCP ಕರಿಬಸವನಗೌಡರು ಈ ಪತ್ರವನ್ನು ಬರೆದದ್ದು ಡಿಪಿಎಆರ್ ಸೆಕ್ರೆಟರಿ ಅವರಿಗೆ. ಡಿಪಿಆರ್ ಅಂದರೆ Department of Personnel and Administrative Reforms. ಎಲ್ಲ ಇಂತಹ ಫಂಕ್ಷನ್ಗಳನ್ನು DPR ಇಂದ ಮಾಡಲಾಗ್ತದೆ. DPR secretary Satyavati ಅವರಿಗೆ ಬರೆದ ಪತ್ರ. ಅದು ಇಬ್ಬರಿಗೆ ಗೊತ್ತಿರೋಕ್ಕೆ ಸಾಧ್ಯ, ಬರೆದವರಿಗೆ ಮತ್ತು ಪತ್ರವನ್ನು ರಿಸೀವ್ ಮಾಡಿದವರಿಗೆ, ಸರ್ಕಾರಕ್ಕೆ ಗೊತ್ತಿರ್ತದೆ ಅಲ್ವಾ. ಅದು ರಿವೀಲ್ ಹೊರಗಡೆ ಬಂದಿದ್ದು ಹೇಗೆ ಅನ್ನೋದು ಒಂದು ಪ್ರಶ್ನೆ ಅಷ್ಟೆ. ಅಂದರೆ ಸಮಥಿಂಗ್ is behind ಅಂತ, ಯಾರೋ ಇದರ ಹಿಂದಿನ ಸತ್ಯವನ್ನು ಸಂಪೂರ್ಣವಾಗಿ ಹೊರಗೆ ಹಾಕುವುದಕ್ಕೆ ಸರ್ಕಾರದಲ್ಲಿ ಇರುವವರೇ ಯಾರು ಯತ್ನ ಮಾಡ್ತಿದ್ದಾರೆ. ಇದರಲ್ಲಿ ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆಯಾಗಬೇಕು ಅನ್ನುವ ಉದ್ದೇಶ ಇರಬಹುದು. ಅದರ ಜೊತೆಗೆ ಘಟನೆ ನಂತರ ಏನು ಪೊಲೀಸರನ್ನು ಟಾರ್ಗೆಟ್ ಮಾಡಲಾಯ್ತಲ್ಲ, ಅದು ಇಡೀ ಪೊಲೀಸ್ ಇಲಾಖೆಯಲ್ಲಿ ಒಂದು ಬೇಸರವನ್ನು ಮಾಡಿದೆ. ಹಾಗೆ ಬೇಸರ ಆದವರು ಕೂಡ ಈ ಪತ್ರ ಹೊರ ಹಾಕುವಂತೆ, ಹೊರಬೀಳುವಂತೆ ಮಾಡಿರ್ಬೋದು. ಇದೊಂದು ಪಾರ್ಟ್. ಎರಡನೇದು, ಇದು ಆದಮೇಲೆ ಇವತ್ತಾದ ಬೆಳವಣಿಗೆಗಳೇನು ಅದನ್ನು ನಾನು ನಿಮಗೆ ಹೇಳಬೇಕು. ಸೊ ಈ ಪತ್ರ ಹೊರಗಡೆ ಬಂತು, ಮಾಧ್ಯಮಗಳಲ್ಲಿ ಬಂತು, ಎಲ್ಲ ಬಂತು, ಚರ್ಚೆ ಪ್ರಾರಂಭ ಆಯಿತು. ಆ ಪತ್ರದಲ್ಲಿ ಭಾಳ ಸ್ಪಷ್ಟವಾಗಿ ನೀವು ಈಗ ಮಾಡಿದರೆ ವಿಧಾನಸೌಧ ಎಷ್ಟು ಮಹತ್ವದ್ದು, ಎಷ್ಟು ಸೆನ್ಸಿಟಿವ್ ಏರಿಯಾ ಅದು ಅನ್ನೋದನ್ನು ಪತ್ರದಲ್ಲಿ ವಿವರಿಸಲಾಗಿದೆ. ಆದ್ದರಿಂದ ಈಗ ಸಿಬ್ಬಂದಿಗಳ ಕೊರತೆ ಇದೆ, ಅದರಿಂದ ಮಾಡುವುದು ಕಷ್ಟ, ಇಲ್ಲಿ ಮಾಡಿದರೆ ನಾವು ಭದ್ರತೆ ಒದಗಿಸೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಪತ್ರದಲ್ಲಿ ಹೇಳಲಾಗಿದೆ. ಅಂದರೆ ವಿಧಾನಸೌಧದ ಏರಿಯಾಕ್ಕೆ ಬರುವ DCPಯವರು ಬಹಳ ಸ್ಪಷ್ಟವಾಗಿ ಕರಿಬಸವನಗೌಡರು ವ್ಯಕ್ತಪಡಿಸಿದ್ದಾರೆ. ಅದೇ ಪೊಲೀಸ್ ಇಲಾಖೆದು ಅಭಿಪ್ರಾಯ. ಇದೇ ಮಾತನ್ನು ಪೊಲೀಸ್ ಕಮಿಷನರ್ ದಯಾನಂದ ಅವರು ಕೂಡ ಮುಖ್ಯಮಂತ್ರಿಗಳಿಗೋ ಸಭೆಯ ಹೋಮ್ ಮಿನಿಸ್ಟರ್ಗೆ ತಿಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದರೆ they are clear. ಅದು ಆದ ಮೇಲೆ ಸರ್ಕಾರದ ಪರವಾಗಿ ಯಾರೋ ಒತ್ತಡ ಹಾಕಿದ್ದಾರೆ. ಒತ್ತಡ ಹಾಕಿದ ಮೇಲೆ ಏನು ಮಾಡೋಕ್ಕಾಗುತ್ತೆ ಪೊಲೀಸರು? ಯು ಸಿ, ಆಲ್ವೇಸ್ ಈ ಪೊಲೀಸ್ ಏನಿದೆ, ಈ ಪೊಲಿಟಿಕಲ್ ಬಾಸಸ್ ಇರ್ತಾರೆ ನೋಡಿ, ಅವರು ಒತ್ತಡದಲ್ಲೇ ಕೆಲಸ ಮಾಡಬೇಕು. ಅದು ವಿಧಾನಸೌಧ ಏರಿಯಾನೋ ಅಲ್ಲೋ ಇಲ್ಲೋ ಕಮಿಷನ್ ಆಫೀಸೋ ಅಲ್ಲ. ನೀವು ಯಾವುದೋ ನಿಮ್ಮ ಊರಿನಲ್ಲೇ ನೋಡಿ, ನಿಮ್ಮ ಊರು ಪೊಲೀಸ್ ಸ್ಟೇಷನಲ್ಲಿ MLA ಹೇಳಿದಂತೆ ನಡೆಯುತ್ತೆ. ನೀವು ನಿಮ್ಮ ಊರಿನಲ್ಲೇ ನೋಡ್ಬೋದು. ಪೊಲೀಸ್ ಸಂಪೂರ್ಣವಾಗಿ ರಾಜಕಾರಣಿಗಳ ನಿಯಂತ್ರಣದಲ್ಲಿ ಇರುತ್ತೆ. ಅವರೇ ಬಾಸು, ಅವ್ರದ್ದೇ ಕಾನೂನು, ಅವ್ರದ್ದೇ ನ್ಯಾಯ, ಇನ್ನೊಬ್ಬರನ್ನು ಪ್ರಶ್ನೆ ಮಾಡೋಂಗಿಲ್ಲ. ಪೊಲೀಸ್ ಸಾಮಾನ್ಯ ಒಂದು ಪೊಲೀಸ್ ಠಾಣೆಯಿಂದ ಕಮಿಷನರ್ ಆಫೀಸ್ವರೆಗೆ ಅದೇ ರೀತಿ ನಡೀತಾ ಇದೆ. ಆದ್ದರಿಂದ ಇವರು ಯಾರೋ ಒತ್ತಡ ಹಾಕಿದ್ದಾರೆ ಅನ್ನೋದು ಸ್ಪಷ್ಟ. ಇದು ಒಂದು ರೀತಿ ನಾನು ನಿಮ್ಗೆ ಹೇಳಿದೆ, ಇದೊಂದು ರೀತಿ ಪತ್ರದ ಬಾಂಬ್ ಅಂತ. ಈ ಬಾಂಬನ್ನು ಸಿಡಿಸಲಾಗಿದೆ, ಸ್ಫೋಟಗೊಂಡಿದೆ. ಸೊ ಈ ಬಾಂಬ್ ಸ್ಫೋಟವನ್ನು ಯಾರೋ ಗೊಟಕ್ಕಂತಾರ ಗೊತ್ತಿಲ್ಲ. ಆದರೆ ಇದಾದಮೇಲೆ ಮುಖ್ಯಮಂತ್ರಿ ಟುಕ್ it very seriously ಅಂತ. ಅವ್ರು ಸುದ್ದಿಗಾರರ ಜೊತೆ ಮಾತನಾಡುವಾಗ ಅವರು ಇನ್ನೊಂದು ರೀತಿ ಹೇಳಿದ್ರು, ಅದನ್ನು ನಾನು ನಿಮಗೆ ವಿವರಿಸ್ತೀನಿ. ಸುದ್ದಿಗಾರರ ಜೊತೆ CM ಏನು ಹೇಳಿದ್ರು ಅಂತ. ಸೊ ಅವರು ಅದಕ್ಕೂ ಮೊದಲು ಇವತ್ತು ತಮ್ಮ ನಿವಾಸದಲ್ಲಿ ತುರ್ತು ಸಭೆಯೊಂದನ್ನು ಮುಖ್ಯಮಂತ್ರಿಗಳು ಕರೆದಿದ್ದರು. ಆ ಸಭೆಯಲ್ಲಿ ಇದ್ದವರು ಯಾರು? ಒಂದು ಉಪಮುಖ್ಯಮಂತ್ರಿ DK Shivakumar ಅವರು, ಇನ್ನೊಬ್ಬರು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು. ಗೃಹ ಸಚಿವ ಪರಮೇಶ್ವರ್ ಅವರು ತುಮಕೂರಿಗೆ ಹೋಗಿದ್ರು, ಮುಖ್ಯಮಂತ್ರಿಗಳು ಅವ್ರನ್ನ ಅರ್ಜೆಂಟಾಗಿ ಬನ್ನಿ, ಮೀಟಿಂಗ್ ಇದೆ ಅದು. ಅದೇ ರೀತಿ DK Shivakumar ಅವರು ತಮ್ಮ ಕಾನ್ಸ್ಟಿಟ್ಯೂನ್ಸಿ ಕನಕಪುರದಲ್ಲೆಲ್ಲ ಓಡಾಡ್ತಾ ಇದ್ರು. ಅವ್ರು ಸಂಜೆ ಡೆಲ್ಲಿಗೆ ಹೋಗ್ಬೇಕಾಯಿತು, ನಾಳೆ 2 ದಿವಸ ಅವ್ರು ಡೆಲ್ಲಿಲಿರ್ತಾರೆ, ಡೆಲ್ಲಿ ಬಾಸ್ಗಳಿಗೆ ಅವ್ರು ಮೀಟ್ ಮಾಡ್ಬೋದು. ಯಾಕೆಂದರೆ ಒಂದು ರೀತಿಯಲ್ಲಿ ಅವರು ಟಾರ್ಗೆಟ್ ಆಗಿದ್ದಾರೆ. You have to clarify the situation to the Congress high command. So ಆ ಕಾರಣಕ್ಕೆ ಅವರು ಹೋಗ್ತಿದ್ದಾರೆ. ಅದಕ್ಕೂ ಮೊದಲು ತಕ್ಷಣ ನೀವು ಬನ್ನಿ ಅಂದರು ಮುಖ್ಯಮಂತ್ರಿಗಳು. ಇಬ್ಬರನ್ನೂ ಕೂಡ, ಶಿವಕುಮಾರ್ ಆ್ಯಂಡ್ ಪರಮೇಶ್ವರ್ ಅವರಿಬ್ಬರು ರಿಟರ್ನ್ ಬಂದರು. ಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ಸಭೆ ನಡೀತು. ಆ ಸಭೆಯಲ್ಲಿ ಮುಖ್ಯ ಕಾರ್ಯದರ್ಶಿಯವರು ಹಾಗೂ DPAR secretary Satyavathi ಅವರು ಹಾಜರು. ಸತ್ಯವತಿ ಅಂದರೆ ಯಾರು ಗೊತ್ತಾಯ್ತಾ ನಿಮಗೆ? ನೀವು ನೋಡಿದರೆ ಇದ್ರ ನೋಡಿ, ನೀವು ಹಳೆಯ ಯೂಟ್ಯೂಬ್ ವಿಜುವಲ್ಸು ಅದು ಇದು ತೆಗೆದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ವಿಧಾನಸೌಧದಲ್ಲಿನ ಕಾರ್ಯಕ್ರಮದ ವ್ಯವಸ್ಥೆ ನಡೆದಾಗ ಅಲ್ಲೊಬ್ಬರು ಹೆಣ್ಮಗಳು ಸ್ವಲ್ಪ ದಪ್ಪ ಇರೋರು ಓಡಾಡ್ತಾ ಇದ್ದರು, ನೀವು ನೋಡಿರ್ಬೋದು. ದಪ್ಪನೇ ಹೆಣ್ಮಗಳು ಡಗ್ಗು ಡಗ್ಗು ಅಂತ ಆ ಕಡೆ ಈ ಕಡೆ. ಸೊ ಕೂದಲು ಕಟ್ ಮಾಡಿಸ್ಕೊಂಡಿದ್ರು ಅನ್ಸುತ್ತೆ, I think full ಕೂದಲಿಲ್ಲ ಅವರಿಗೆ, ಹಾಫ್ ಹಾಫ್ ಬಾಯ್ ಕಟ್ ಅಂತ ಅನ್ಸುತ್ತೆ. ಸೊ ಅವರೇ ಸತ್ಯವತಿ ಅವರು. ಸೊ ಅವ್ರದ್ದೇ ಡಿಸಿಷನ್ ಅದ್ರ ಕರೆದು ಸೊ ಮುಖ್ಯಮಂತ್ರಿಗಳು ಅವರ ಇವರ ಇಬ್ಬರು ಅಧಿಕಾರಿಗಳು ಮತ್ತು ಇವ್ರ ಜೊತೆ ಗಂಭೀರವಾಗಿ ಚರ್ಚೆ ನಡೆಸಿದ್ರು ಅಂತ. ಸೊ ಕಾಂಗ್ರೆಸ್ ಮತ್ತು ಇದರ ಉನ್ನತ ಮೂಲಗಳ ಪ್ರಕಾರ ಸೊ ಇಬ್ಬರು ಸಚಿವರು ಹೇಳಿದ್ರು, ನೀವು ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಿ, ನಿಮಗದೇ ತೀರ್ಮಾನ ಬಿಟ್ಟಿದ್ದು ಅಂತ. ಯಾವ ತೀರ್ಮಾನ ಅಂದರೆ DPR secretary ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವ ಪ್ರಶ್ನೆ. ಯಾಕೆಂದರೆ ಕರಿಬಸನಗೌಡರು ಪತ್ರ ಬರೆದಿದ್ದೆ DPR secretary Satyavathi ಅವರಿಗೆ.
ಅವರು ಯಾರ ಒತ್ತಾಯದ ಮೂಲಕ ಅವರು ಸೀತಾ ಪೊಲೀಸ್ ಸಲಹೆಯನ್ನು ಸೂಚನೆಯನ್ನು ನಿರಾಕರಿಸಿದ್ರು? ಸತ್ಯವತಿಯವರ ಈ ತೀರ್ಮಾನದ ಹಿಂದೆ ಇರುವವರು ಯಾರು? This ಪ್ರಶ್ನೆ. ಸೊ ಇಡೀ ಈ ಬೆಳವಣಿಗೆಯನ್ನು ನೋಡ್ತಾ ಬನ್ನಿ ನೀವು. ನಾನು ಅದನ್ನ ನೀಡಲ್ ಆಫ್ ಸಸ್ಪಿಷನ್ ಅಂದೆ, ಸಂಶಯದ ಮುಳ್ಳು ಹೇಗೆ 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 ಶಿಫ್ಟ್ ಆಗ್ತಾ ಶಿಫ್ಟ್ ಆಗ್ತಾ ಶಿಫ್ಟ್ ಆಗ್ತಾ ಬರ್ತಿದೆ ಅಲ್ವಾ? ಸೊ ಮೊದಲಿದ ಕಾರಣ ಏನಾಯಿತು ಅನ್ನೋದ್ರ ಬಗ್ಗೆ ವಿಕೆಟ್ಗಳು ಬೀಳಕ್ಕೆ ಶುರುವಾಯಿತು. ಎನ್ಕ್ವೈರಿ ಪ್ರಾರಂಭ ಆಗಕ್ಕಿಂತ ಮೊದಲು 5 ಜನ ಪೊಲೀಸ್ ಅಧಿಕಾರಿಗಳ, ಹಿರಿಯ ಅಧಿಕಾರಿಗಳನ್ನ ಮುಖ್ಯಮಂತ್ರಿಗೆ ಎತ್ತಾಕಿದ್ರು. ನಂತರ ತಮ್ಮ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವರನ್ನೇ ಮನೆಗೆ ಕಳಿಸಿದ್ರು ಅಲ್ವಾ? That's CM. ನಾನು ಅವಾಗ ಹೇಳಿದೆ CM ಸ್ವಲ್ಪ ಕೋಪಗಂಡಂತೆ ಕಾಣುತ್ತೆ ಅಂತ. ಯಾಕೆಂದರೆ ಈ ಬೆಳವಣಿಗೆ ಈಗ, ಯಾಕೆಂದರೆ ಅದಕ್ಕೂ ಇನ್ನೂ ಒಂದು ಕಾರಣ ಇದೆ. ಒಂದು, ಸೊ DCP ಬರೆದ ಪತ್ರ ಏನಿದೆ, ಆ ಪತ್ರ ಮುಖ್ಯಮಂತ್ರಿಗಳು ಕೂಡ ಗೊತ್ತಿರೋ ಸಾಧ್ಯತೆ ಇಲ್ಲ, ಎಲ್ಲವನ್ನು ಬಂದು ಹೇಳಲ್ಲ. ಸೊ ಸತ್ಯವತಿಯವರು ಬಂದಿದೆ, ಸತ್ಯವತಿಗೆ ಯಾರೋ ಒಬ್ಬ ಪೊಲಿಟಿಷಿಯನ್ನೋ ಮಂತ್ರಿನೋ ಪ್ರೆಷರ್ ಹಾಕಿರ್ಬೇಕು, ಏ ಮಾಡಲೇಬೇಕು ರೀ, ಏನ್ರಿ ನೀವು ಸತ್ಯವತಿ ಏನು ಬೇಕಾಗಿಲ್ಲ, ಹೋಗಿ ಕಡೆ ಮಾಡಿ ವ್ಯವಸ್ಥೆ ಮಾಡಿ ಅಂತ ಯಾರೋ ಹೇಳಿರ್ಬೇಕು, ಮಾಡಿರ್ತಾರೆ. ಇದು ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗಿ ಇರುತ್ತೆ ಅಂತ ನನಗನ್ಸಲ್ಲ. ಅದರಿಂದ ಇವತ್ತು ಅವರು ಪತ್ರಕರ್ತರು ಪ್ರಶ್ನೆ ಕೇಳಿದಾಗ ಮುಖ್ಯಮಂತ್ರಿಗಳು ಮತ್ತೆ ಇಡೀ ಆ ಜವಾಬ್ದಾರಿಯನ್ನು ಪೊಲೀಸ್ ಇಲಾಖೆಯ ಮೇಲೆ ಹಾಕೋದಕ್ಕೆ he was trying ಅಂತ. ಸೊ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ನೋಡ್ರಿ, ಇದು ಸರಿ ಪತ್ರ ಬರೆದ್ರು, ಅಲ್ಟಿಮೇಟ್ಲಿ ಏನು ಸರ್ಕಾರ ತೀರ್ಮಾನ ಅಲ್ವಾ? ಮುಖ್ಯಮಂತ್ರಿಗಳು ಕೇಳ್ತಾರೆ, ಕೊನೆಯದಾಗಿ ಸರ್ಕಾರದ ತೀರ್ಮಾನವೇ ಅಲ್ವಾ ಅಂದರೆ ಕೊನೆಯದಾಗಿ ಸರ್ಕಾರ ತೀರ್ಮಾನ. ಸರ್ಕಾರದ ತೀರ್ಮಾನವನ್ನು ತೆಗೆದುಕೊಂಡ ಮೇಲೆ ಯು ಸಿ that ಪೊಲೀಸರು ಅದನ್ನು ಪಾಲಿಸಬೇಕಾಗುತ್ತೆ. ಮುಖ್ಯಮಂತ್ರಿಗಳು ಹೇಳೋದು ಕರೆಕ್ಟು, ಪರ್ಫೆಕ್ಟ್. ಆದರೆ ಯಾವಾಗ ಸರ್ಕಾರದ ತೀರ್ಮಾನವನ್ನು ಪೊಲೀಸರು ಅನುಷ್ಠಾನಗೊಳಿಸಬೇಕು, ಆ ಅನುಷ್ಠಾನಗೊಳಿಸಲು ಬೇಕಾದಂಥ ವಾತಾವರಣ ಪೊಲೀಸ್ ಫೋರ್ಸ್ ಇರಬೇಕಲ್ಲ ಅವ್ರ ಹತ್ರ. That is the question. ಅದನ್ನೇ ಅವ್ರು ಹೇಳಿದ್ದು. ಸೊ DCP ಅವರು, ಕಮಿಷನರು ಎಲ್ಲರೂ ಹೇಳೋದು ನಮ್ಮ ಹತ್ರ ಈಗ ಪೊಲೀಸ್ ಇಲ್ಲ, ವಿಧಾನಸೌಧ ಸೆನ್ಸಿಟಿವ್ ಏರಿಯಾ, ನಮಗಲ್ಲಿ ಬೇಕಾದಷ್ಟು ಪೊಲೀಸ್ ಸಿಬ್ಬಂದಿಯನ್ನು ಹಾಕೋದಕ್ಕಾಗಲ್ಲ. ಸೊ ಆ ಕಾರಣಕ್ಕೆ ನಾವು ಬೇರೆಯಿಂದ ಕಡೆಯಿಂದ ಪೊಲೀಸನ್ನು ತರಿಸ್ಕೋಬೇಕಾಗತ್ತೆ, ಅದಕ್ಕೆ ಅಟ್ಲೀಸ್ಟ್ 2 days time ಬೇಕು ಭಾನುವಾರ ಅಂತ ಹೇಳಿದ್ದು. ಇದಾದ ಮೇಲೂ ಸರ್ಕಾರ ಒತ್ತಡ ಹೇರಿ ಕಾರ್ಯಕ್ರಮ ನಡೆಯುವಂತೆ ಮಾಡಿದರೆ ಅದರ ಯಾರನ್ನು ಬ್ಲೇಮ್ ಮಾಡಬೇಕು? ಮುಖ್ಯಮಂತ್ರಿಗಳ ಪೊಲೀಸ್ ವ್ಯವಸ್ಥೆ ಮಾಡಬೇಕು. ನಾ ಅಗ್ರಿ, ಸರ್ಕಾರ ತೀರ್ಮಾನ ತೆಗೆದುಕೊಂಡ ಮೇಲೆ ಪೊಲೀಸರು ಇಂಪ್ಲಿಮೆಂಟ್ ಮಾಡಬೇಕು. ಆದರೆ ಪೊಲೀಸರು ಇಂಪ್ಲಿಮೆಂಟ್ ಮಾಡೋ ಸ್ಥಿತಿ ಇರಬೇಕಲ್ಲ. ಪೊಲೀಸರು ಅಗತ್ಯ ಬಿರೋಷ್ಟು ಪೊಲೀಸರು ಇಲ್ಲ ಅಂದರೆ ಯಾರೋ ರಸ್ತೆಯಲ್ಲಿ ಹೋಗೋರ್ನ ಎದಾಕ ಬಂದ್ಬಿಟ್ಟು ಕಾಯ್ಸಕ್ಕೆ ಬಿಡೋಕ್ಕಾಗತ್ತೇನ್ರಿ? ಕಾಮನ್ ಅಲ್ವಾ? ಈ ಪೊಲೀಸರು ಇಲ್ಲ ಅಂತ ಹೇಳ್ತಾರೆ, ಪೊಲೀಸರು ಇಲ್ಲ ಅಂದ್ರೆ ಏನು ಮಾಡಬೇಕು? ಈ ಪೊಲೀಸ್ ಹಿರಿಯ ಅಧಿಕಾರಿಗಳು ಅಲ್ವಾ? ಅಲ್ಲ KR circle ಮೆಜೆಸ್ಟಿಕ್ಕಿಗೆ ಹೋಗಿ ಯಾರನ್ನು ಹುಡ್ಕೊ ಬಂದ್ಬಿಟ್ಟು ಕಾಯಿರಿ ಇಲ್ಲಿ ಪೊಲೀಸ್ ಕೆಲಸ ಮಾಡಿರಿ, ಹಾಗಾದ್ರೆ ಜನನೇ ಇಲ್ಲ. ಸೊ ಇರುವುದರಲ್ಲಿ 1700 ಜನ ಇಟ್ಕೊಂಡು ವ್ಯವಸ್ಥೆ ಮಾಡಿದ್ದಾರೆ. ಅದರಿಂದ ಇದ್ದರೆ ವೈಫಲ್ಯವನ್ನು ನೀವು ಯಾರ ತಲೆ ಕಟ್ತೀರಿ?
Ultimately government and politicians will have to take the responsibility ಅಲ್ವಾ? ನ್ಯಾಯವಾಗಿ ಯೋಚನೆ ಮಾಡೋಣ ನಾವು. ನಮ್ಗೆ ಯಾವುದು ಬೇಕಾಗಿಲ್ಲ, ಯಾರೋ ಅವರು ಇವರು ಅನ್ನೋ ಪ್ರಶ್ನೆ ಅಲ್ಲ, ನ್ಯಾಯವಾಗಿ ಯೋಚನೆ ಮಾಡೋಣ. ಸೊ ನಾನು ಯೋಚನೆ ಮಾಡ್ತೀನಿ. ಭಾಳ ಜನ ಏನ್ರಿ ಸಿದ್ದರಾಮಯ್ಯವ್ರ ಆಪ್ತರಿಗೆ ಹೇಳ್ತೀರಿ. ಸಿದ್ದರಾಮಯ್ಯನವರನ್ನ ನಾನು ಹಲವು ವಿಚಾರಕ್ಕಾಗಿ ಶ್ಲಾಘಿಸ್ತೇನೆ, ಈಗಲೂ ಶ್ಲಾಘಿಸ್ತೇನೆ. ನಾನು ಒಂದಲ್ಲ 1000 ಬಾರಿ ಹೇಳ್ತೀನಿ. Is a secular person, committed to people, ಅನುಮಾನ ಇಲ್ಲ. ಆದರೆ ಈ ವಿಚಾರ ಬೇರೆ. ಈ ಪ್ರಕರಣದ ಬಗ್ಗೆ ಇದ್ದಾಗ ಟೀಕಿಸೋದಿದ್ರೆ ನೀವು ಇಬ್ಬರನ್ನು ಟೀಕಿಸಲೇಬೇಕು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. They are responsible, ಅವ್ರ ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ. 11 ಜನ ಹೆಣ ಬಿದ್ದಾಗ ಇವ್ರು ರೆಸ್ಪಾನ್ಸಿಬಿಲಿಟಿ ತಪ್ಪಿಸ್ಕೊಂಡು ಹೆಗಲ ಮೇಲೆ ಟವಲ್ ಹಾಕೊಂಡು ಎದ್ದು ಹೋಗೋಕ್ಕಾಗಲ್ಲ, ಅಥವಾ ಇನ್ಯಾರ್ದೋ ತಲೆ ಕಟ್ಬಿಟ್ಟು ಇನ್ಯಾರೋ ಬಲಿಪಶು ಮಾಡೋದಿದೆಯಲ್ಲ, ಅದು ದಯಾನಂದ ಅಂತವರು ಪಾಪ. ಈಗಾಗಲೇ ಯು ಸಿ that Karnataka ಕೆಲವು ಕಡೆ ಇದರ ವಿರುದ್ಧ ಪ್ರತಿಭಟನೆಯನ್ನು ಅವರ ಕಮ್ಯುನಿಟಿಯವರು, I think mostly belongs to Nayak community, Dayanand ಅವರು, ಆ ಕಮ್ಯುನಿಟಿಯವರು ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಸಿ, ಅಂಥ ಒಂದು ತುಳಿತಕ್ಕೊಳಗಾದ ಸಮುದಾಯದ ಬಂದಂಥ ಪೊಲೀಸ್ ಕಮಿಷನರ್, ಕೇವಲ ನಾನು ಜಾತಿ ಇಟ್ಕೊಂಡು ಮಾತಾಡ್ತಾ ಇಲ್ಲ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ ಅಂತ ಹೇಳಲಾದ ಕಮಿಷನರ್, ಅವರನ್ನು ನೀವು ಬಲಿ ಕೊಟ್ಟರೆ ಆವಾಗ ಈ ಸರ್ಕಾರ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವ ನೈತಿಕತೆಯನ್ನು ಎಲ್ಲಿ ಉಳಿಸ್ಕೊಳ್ಳುತ್ತೆ ಸರ್ಕಾರ ಅಲ್ವಾ? ಯೋಚಿಸಿ ನೋಡಿ. ಆ ಕಾರಣಕ್ಕೆ ಸೊ ಅಂದರೆ ಯಾರನ್ನೋ ಸ್ಕೇಪ್ ಗೋಟ್ ಮಾಡೋದಿದೆಯಲ್ಲ, ಬಲಿಪಶು ಮಾಡೋದಿದೆಯಲ್ಲ, ಅದು ಹಾಕೂಡ್ದಾಗಿತ್ತು ಅಂತ. ಸೊ ಅದ್ರ ಜೊತೆಗೆ ಎಂಡ್ ಪಾರ್ಟ್ ನಿಮ್ಮ ಮೊದಲು ನಾನು ಒಂದು ಮಾತು ಹೇಳಿದೆ, ಇದು ಹೊರಗೆ ಬಂದಿದ್ದು ಹೇಗೆ ಈ ಪತ್ರ, DCP ಅವರ ಪತ್ರ ಅಂತ. ಸೊ ಈ DCP ಅವರ ಪತ್ರ ಹೊರಗೆ ಬರುವುದರ ಹಿಂದೆ ಯಾರ್ದೋ ಕೈವಾಡ ಇರಬೇಕು, ಯಾರ್ದೋ ಗೊತ್ತಿಲ್ಲ, ಯಾರ್ದು ಬೇಕಾದ್ರೆ ಇರಬೇಕಂದ್ರೆ ಸೊ ಸಚಿವ ಸಂಪುಟದಲ್ಲೇನೆ ಹಲವು ಸಚಿವರುಗಳು ಈ ಉಗ್ರ ಕ್ರಮದ ವಿರುದ್ಧ ಬೇಸರಗೊಂಡಿದ್ದಾರೆ. ದಯಾನಂದ್ ಅವರನ್ನ ಟಾರ್ಗೆಟ್ ಮಾಡಿದ್ದು ಏನಿದೆ ಅದು ಹಲವರಿಗೆ ಬೇಸರ ಉಂಟು ಮಾಡಿದೆ, ಹಲವು ಸಚಿವರಿಗೆ ಬೇಸರ ಉಂಟು ಮಾಡಿದೆ. ಆದ್ದರಿಂದ ಇವತ್ತು ಕೂಡ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಒಂದು ಕ್ಲಾರಿಫಿಕೇಶನ್, ಒಂದು ಇದನ್ನು ಕೊಟ್ಟಿದ್ದಾರೆ, ರಿಯಾಕ್ಷನ್. ಅವರು ನಿನ್ನೆನೂ ಕೂಡ ಅವರು ಅದೇ ರಿಯಾಕ್ಷನ್ ಕೊಟ್ಟಿದ್ದರು. ಈ ಮೊದಲನೇದಾಗಿ ಇಡೀ ಈ ಒಂದು ಕಾರ್ಯಕ್ರಮ ನಡೆಯುವುದಕ್ಕೆ ಅನುಮತಿ ಕೊಟ್ಟವರು ಯಾರು, ಅನುಮತಿ ಕೊಡಿಸಿದವರು ಯಾರು, ಇದು ಹೊರಗೆ ಬರಬೇಕು. ಇದು ಬಂದ ಮೇಲೆ ನಾವು ಪ್ರತಿಕ್ರಿಯೆ ನೀಡ್ತೀವಿ ಅಂದರೆ ಈ ರಿಸರ್ವ್ಡ್ ಹೀಸ್ ಏನೋ ಒಪಿನಿಯನ್ನನ್ನಿ ಇನ್ನೊಂದನ್ನಿ ಮತ್ತೊಂದನ್ನಿ ಈ ಮಾತೇ it shows. You see, ಭಾಳಷ್ಟು ಜನರಿಗೆ ಈ ಪೊಲೀಸ್ ಅಧಿಕಾರಿಗಳನ್ನು ಸ್ಕೇಪ್ ಗೋಟ್ ಮಾಡುವುದೇನಿದೆ ಅದಕ್ಕೆ ಮನಸ್ಸಿರಲಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಅಪಾಯ ಆಗುತ್ತೆ.
ಅದನ್ನು ನಾನು ಹೇಳಲೇಬೇಕು. ಒಂದು ಪೊಲೀಸ್ ಮೊರಾಲ್ ಇರುತ್ತಲ್ಲ, ಈಗಾಗಲೇ ಒಂದು ಕರ್ನಾಟಕದ ಪೊಲೀಸ್ ಫೋರ್ಸ್ ಏನಿದೆ, one of the best in India. ಅದ್ಭುತವಾದ ಅಧಿಕಾರಿಗಳು ಕರ್ನಾಟಕದಲ್ಲಿದ್ದಾರೆ, ನಿಷ್ಠ ಅಧಿಕಾರಿಗಳಿದ್ದಾರೆ, ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ. ಸೊ ಅಂಥ ತಂಡ ನಮ್ಮದು. ನೀವು ಆ ಪೊಲೀಸ್ ಅಧಿಕಾರಿಗಳ ಮೊರಾಲನ್ನು ನೀವು ಡೌನ್ ಮಾಡ್ತಿದ್ದೀರಿ ಈ ಕೆಲಸ. ನೀವು ಸ್ಕೇಪ್ ಗೋಟ್ ಮಾಡಿದ ತಕ್ಷಣ ಇಡೀ ಇಲಾಖೆಯ ಒಳಗಡೆ ಒಂದು ತಲ್ಲಣ ಸ್ಟಾರ್ಟ್ ಆಗುತ್ತೆ. ಯಾವ ಕಾಲದಲ್ಲಿ ಏನು ಪ್ರಾಮಾಣಿಕ ಅವ್ರು ಕೆಲಸ ಮಾಡೋಕ್ಕೆ ಆಗಲ್ಲ ಅವರಿಗೆ. ಒಂದು ರಾಜಕಾರಣಿಗಳು ಹೇಳಿದಂತೆ ಕೆಲಸ ಮಾಡಬೇಕು ಅಥವಾ ನಮ್ಗನ್ನಿಸ್ದಾಗ ಮಾಡ್ಬೇಕು, ಯಾವುದೂ ಅರ್ಥ ಆಗಲ್ಲ ಅವರಿಗೆ. ಅದ್ರ ಮಧ್ಯೆ ಒಂದು ಗೊಂದಲ ಸ್ಟಾರ್ಟ್ ಆಗುತ್ತೆ. ಒಂದು ಈ ಪೊಲಿಟಿಕಲ್ ಪ್ರೆಷರ್ ಇದೆಯಲ್ಲ, ಅದು ಪೊಲೀಸರ ಕಾರ್ಯವಿಧಾನದ ಮೇಲೆ ಗಂಭೀರವಾದ ಪರಿಣಾಮವನ್ನು ಬೀರುತ್ತೆ. ಈಗ 5 ಜನ, ಅದು ಕರ್ನಾಟಕದ ಹಿಸ್ಟ್ರಿ ಫಸ್ಟ್ ಟೈಮ್ ಇಷ್ಟು ಹಿರಿಯ ಅಧಿಕಾರಿಗಳ ನೀವು ಯು ಸಿ that ಕ್ರಮ ಕೈಗೊಂಡಿದ್ದು. ಅದು ಯೂಸ್ವಲಿ ಮೇಲ್ಮಟ್ಟದಿಂದ ಹಿಡಿದು ಕೆಳಮಟ್ಟದವರೆಗೆ ಅದು ಪರ್ಕ್ಯುಲೇಟ್ ಆಗ್ತಾ ಹೋಗುತ್ತೆ. ಅವರೆಲ್ಲರೂ ಕೂಡ ಏನೇ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾದ್ರೆ ಆಗಲ್ಲ, ಯಾಕಪ್ಪ ಬೇಕು ನಮಗೆಲ್ಲ ಇದು ಅನ್ನೋ ಸ್ಥಿತಿ ಬರ್ತಾರೆ. ಅಂದರೆ ಅದ್ರ ಜೊತೆಗೆ ಸಿ ಪೊಲೀಸ್ ಫೋರ್ಸ್ ಏನಿದೆ ಅದು ತನ್ನ ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಯೂಸ್ವಲಿ ಈ ಪೊಲಿಟಿಷಿಯನ್ಸ್ ಆರ್ ಮಾಡೋದದೇನೆ, ಅವರಿಗೆ ಅಧಿಕಾರಕ್ಕೆ ಬಂದ ತಕ್ಷಣ ಫಸ್ಟ್ ಅಂದ್ಕೋತಾರೆ. ಅದಕ್ಕೆ ಕಾಂಗ್ರೆಸ್, BJP, JDS ಅಂತ ವ್ಯತ್ಯಾಸ ಇಲ್ಲ. ಎಲ್ಲ ಮೂರು ರಾಜಕೀಯ ಪಕ್ಷ ರಾಜಕಾರಣಿಗಳು ಒಂದು ಸಲ ಅಧಿಕಾರಕ್ಕೆ ಬಂದ ತಕ್ಷಣ ತಮ್ಮ ಅಧಿಕಾರ ಶಾಶ್ವತ ಅನ್ಕೋತಾರೆ. That's first thing. ನಾನು ಕರ್ನಾಟಕದ ಹಲವು ಮುಖ್ಯಮಂತ್ರಿಗಳು ನೋಡಿದೆ, ಎಲೆಕ್ಷನ್ ಆ ರಿಸಲ್ಟ್ ಬರೋಕ್ಕಿಂತ ಮೊದಲು ಅಯ್ಯೋ 180 ಕ್ಷೇತ್ರ ನಮ್ಮದೇ ಕಣ್ರಿ ಅಂತಿದ್ರು. ನನ್ನೆದುರೇ ಹೇಳಿದ ಮುಖ್ಯಮಂತ್ರಿಗಳಿದ್ದಾರೆ, ಆಯಿತಾ? ಸೊ ಅವ್ರು ಒಂದು ಅಧಿಕಾರ ಶಾಶ್ವತ ಅನ್ಕೋತಾರೆ. ಅಧಿಕಾರ ಶಾಶ್ವತ ಆಗಿರುವುದರಿಂದ ನಾನು ಏನು ಮಾಡಿದರೂ ನಡೆಯುತ್ತೆ, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ದು ನಡೆಯುತ್ತೆ ಅಂದ್ಕೋತಾರೆ. ಮೂರನೇದು ಅಕೌಂಟ್ಯಾಬಿಲಿಟಿಯಿಂದ ತಪ್ಪಿಸ್ಕೋತಾರೆ, ಉತ್ತರದಾಯಿತ್ವದಿಂದ ತಾವು ತಪ್ಪಿಸ್ಕೊಂಡು ತಮಗೆ ಬೇಕಾದ ಬಲಿಪಶುಗಳನ್ನು ಹುಡುಕ್ತಾ ಹುಡುಕ್ತಾ ಹುಡುಕ್ತಾರೆ. ಬಲಿಪಶುಗಳು ಎಲ್ಲಿದ್ದಾರೆ, ಯಾರನ್ನ ಬಲಿಪಶು ಮಾಡಿಬಿಟ್ಟು ತಾವು, ಇದು ಒಂದು ರೀತಿ ಏನು ಗೊತ್ತಾ, ಇದು ಬಹಳ ಡಿಫ್ರೆಂಟಾಗಿ ನಾನು ಇದನ್ನು ಈ 2 ದಿವಸದಿಂದ ವಿಶ್ಲೇಷಣೆ ಮಾಡೋದಾಗ ಹೇಳಿದೆ. ಇದು ಒಂದು ರೀತಿ ಹೆಣದ ರಾಜಕಾರಣ. ಈ 11 ಜನರ ಹೆಣ ಏನು ಬಿದ್ದಿದೆಯಲ್ಲ, ಈ ಹೆಣ ಬಿದ್ದಿರುವುದು ದುಃಖದಿಂದ ನೋವಿಂದ ಹೇಳ್ತೇನೆ, ಮೂರೂ ರಾಜಕೀಯ ಪಕ್ಷಗಳಿಗೂ ಕೂಡ ಒಂದೆಲ್ಲ ಒಂದು ರೀತಿಯಲ್ಲಿ ಉಪಯೋಗಿಸಿಕೊಳ್ಳೋದಕ್ಕೆ ಕಾರಣ ಆಗಿದೆ. BJP ಈ ಹೆಣಗಳನ್ನು ಯೂಸ್ ಮಾಡ್ಕೊಂಡು ರಾಜಕೀಯ ಮಾಡುತ್ತೆ ಮತ್ತು ಏನಾದರೂ ಮಾಡಿಬಿಟ್ಟು ಸಿದ್ದರಾಮಯ್ಯ ಸರ್ಕಾರ ರಾಜೀನಾಮೆ ಕೊಡ್ಸೋಕ್ಕೆ ಸಾಧ್ಯ ಅಂತ BJP ಹೇಳ್ತಾರೆ.
At the same time ಇವರು ಹಾಗೇನೆ, JDS ಕುಮಾರಣ್ಣಂದು ಒಂದೇ, ಅವರಿಗೆ ಸರ್ಕಾರ ಹೋಗಲಿ ಇರಲಿ ಅಂತ ಇಂಪಾರ್ಟೆಂಟ್ ಅಲ್ಲ. ಏನಾದರೂ ಮಾಡಿ ಇದರಲ್ಲಿ DK Shivakumar ಸಿಕ್ಕಾಕೊಂಡು ಪಿಶ್ ಅಂತ ಮುಗಿಸ್ಬಿಡ್ಬೇಕು, ಅಟ್ಟೇ ಎಜೆಂಡಾ. ಈ ಎಜೆಂಡಾ ಯಾರ್ದು? ಕುಮಾರಸ್ವಾಮಿ ಮತ್ತು JDS, BJP agenda ಹೇಳಿದೆ. ಇನ್ನು ಕಾಂಗ್ರೆಸ್ ಒಳಗಡೆ ಏನಿದೆ, ಈ ಪ್ರಕರಣವನ್ನು ಪ್ರತಿಯೊಬ್ಬರು ತಮಗೆ ಬೇಕಾದಾಗ ಹೇಗೆ ಬಳಸ್ಕೋಬೇಕು ಅಂತ ಟ್ರೈ ಮಾಡ್ತಾರೆ. ಅದರಲ್ಲಿ ಮುಖ್ಯಮಂತ್ರಿಗಳ ಆಪ್ತರು ಒಂದು ರೀತಿ ಬಳಸ್ಕೊಳ್ಳೋಕೆ ಟ್ರೈ ಮಾಡಿದರೆ, ಮುಖ್ಯಮಂತ್ರಿಗಳ ವಿರೋಧಿಗಳು ಇನ್ನೊಂದು ರೀತಿ ಬಳಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. DK Shivakumar ಅವರ ಸುತ್ತ ಇರುವವರು ಒಂದು ಡಿಫೆನ್ಸಿವ್ ಮೂಡಿಗೆ ಬಂದ್ಬಿಟ್ಟು ತಮ್ಮ ಮೇಲೆ ನಡೆಯುವ ಅಟ್ಯಾಕ್ಗಳನ್ನ ಡಿಫೆನ್ಸ್ ಹ್ಯಾಂಗೆ ಮಾಡೋದು ಮತ್ತು 4 6 ಹೊಡೆಯೋಕ್ಕೆ ಸಾಧ್ಯ ಅನ್ನೋದು will try. So everybody is trying, everybody is trying. ಇವರೆಲ್ಲ ಕೂಡ ಅವರ ಉದ್ದೇಶ ಒಂದೇ, ನಾನು ಹೇಳಿದಾಗೆ ಹೆಣದ ರಾಜಕೀಯ, ಈ ಸಾವನ್ನು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳೋದು. ಸೊ ಎನಿವೆ, ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡ್ತಾರೆ ನೋಡೋಣ. ನಾಳೆ DK Shivakumar ದೆಹಲಿಯಲ್ಲಿ ಇರ್ತಾರೆ, ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನ ಮೀಟ್ ಮಾಡ್ತಾರೆ, ಏನು ಮಾಡ್ತಾರೆ ನೋಡಬೇಕು. ಮುಖ್ಯಮಂತ್ರಿಗಳು ಹೋಗಬೇಕಾಯಿತು, ಬಟ್ ಅವರಿಗೆ ಅಪಾಯಿಂಟ್ಮೆಂಟ್ ಸಿಗ್ತೋ ಇಲ್ಲ ಗೊತ್ತಿಲ್ಲ. ಸಂಜೆ ಇವರೆಲ್ಲ ಮೀಟಿಂಗ್ ಮುಗಿಸ್ಕೊಂಡು ಅವರು ವಿಶೇಷ ವಿಮಾನದಲ್ಲಿ ಮೈಸೂರಿಗೆ ಹೊರಟರು. ಮೈಸೂರಲ್ಲಿ 2 ದಿವಸ ಇರ್ತಾರೆ ಅಂತ ಕಾಣುತ್ತೆ ಕಾರ್ಯಕ್ರಮಗಳು. ಅದರ ನಂತರ ವಾಪಸ್ ಬೆಂಗಳೂರಿಗೆ ಬರ್ತಾರೆ. ಅದರ ನಡುವೆ ಅವರು ಬೇರೆ ಬೇರೆ ತುರ್ತು ಇದ್ದರೂ ಬರಬಹುದು. ಎನಿವೆ, ಇದಾಗಿದೆ ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವೇ ಅನ್ನದಾತರು, ತಾವೇ ನಮ್ಮನ್ನು ಬೆಳೆಸುವವರು, ಉಳಿಸುವವರು. ಶುಭರಾತ್ರಿ.